Kodagu, Karwar. ಇನ್ನು ಚಿಕ್ಕಮಗಳೂರಲ್ಲಿ ಮನೆಯ ಮೇಲೆ ಬೃಹತ್ ಮರ ಉರುಳಿ ಬಿದ್ದಿದೆ. ಅಜ್ಜಂಪುರ ತಾಲೂಕಿನ ಗುಡ್ಡದಹಳ್ಳಿ ಗ್ರಾಮದಲ್ಲಿ ಆಗಿರುವಂಥ ಘಟನೆ ಇದು. ಮರ ಬಿದ್ದ ರಭಸಕ್ಕೆ ಆ ಮನೆಯಲ್ಲಿ ಇದ್ದವರು ಓಡೋಡಿ ಹೊರಗಡೆ ಬಂದಿದ್ದಾರೆ. ಮನೆಯವರು ನಿದ್ದೆಯಲ್ಲಿದ್ದಾಗ ಏಕಾಏಕಿ ಬೃಹತ್ ಗಾತ್ರದ ಮರ ಬಿದ್ದಿದೆ. ಅದೃಷ್ಟವಶಾತ್ ಎಲ್ಲರೂ ಕೂಡ ಬಚಾವಾಗಿದ್ದಾರೆ. ಸೌಂಡ್ ಬಂದ ತಕ್ಷಣ ಮನೆಯಿಂದ ಓಡ್ ಬಂದಿದ್ದಾರೆ ಹೊರಗಡೆ. ಮರ ಬಿದ್ದು ಮನೆಯ ಮೇಲ್ಛಾವಣಿ ಸಂಪೂರ್ಣವಾಗಿ ಹಾನಿಯಾಗಿದೆ. ಗ್ರಾಮದ ರವಿ ಎಂಬುವರಿಗೆ ಸೇರಿರುವಂಥ ಮನೆ ಅದು. ಆ ಮನೆ ಈಗ ಹಾನಿಯಾಗಿದೆ. ದಯವಿಟ್ಟು ಅಧಿಕಾರಿಗಳು ಯಾರೆಲ್ಲ ಇದ್ದೀರಿ, ಆ ಭಾಗದ ಶಾಸಕರು ಆಗಿರ್ಬೋದು, ಸ್ಥಳೀಯ ಅಧಿಕಾರಿಗಳಾಗಿರ್ಬೋದು, ಈ ಸಮಸ್ಯೆಯಿಂದ ಪಾರಾಗೋದಕ್ಕೆ ಏನಾದರೂ ಒಂದು ವ್ಯವಸ್ಥೆ ಮಾಡಿ. ಸದ್ಯಕ್ಕೆ ಈ ಮಲೆನಾಡು ಭಾಗ ಅಂತ ಬಂದಾಗ, chikmagalur, ಕಾರವಾರ, ಕೊಡಗು ಅಂತ ಬಂದಾಗ ಸಾಕಷ್ಟು ಸಮಸ್ಯೆ ಆಗುತ್ತೆ ಮಳೆ ಆದರೆ. ಹಾಗಾಗಿ ಸದ್ಯಕ್ಕೆ ಒಂದು ತಿಂಗಳ 2 ತಿಂಗಳ ಅವರಿಗೆ ಬೇರೆ ಕಡೆ ಏನಾದರೂ ವ್ಯವಸ್ಥೆ ಮಾಡಲೇಬೇಕು, ಬೇರೆ ಕಡೆಗೆ ನೆಲೆಸೋದಕ್ಕೆ. ಇಲ್ಲ ಅಂತಂದರೆ ಭಾಳ ಸಮಸ್ಯೆ ಆಗುತ್ತೆ. ಸಾವು ನೋವುಗಳ ಸಂಖ್ಯೆ ಹೆಚ್ಚಳ ಆಗುವಂಥ ಎಲ್ಲ ಸಾಧ್ಯತೆ ಕಂಡು ಬರ್ತಾ ಇದೆ. ನೋಡಿ, ಬೃಹತ್ ಗಾತ್ರದ ಮರ ಅದು ಆ ಮನೆಯ ಮೇಲೆ ಬಿದ್ದಿದೆ. ಅದೃಷ್ಟವಶಾತ್ ಆ ಸಂದರ್ಭದಲ್ಲಿ ಎಚ್ಚೆತ್ಕೊಂಡಿದ್ದಾರೆ ಮನೆಯವರು. ಓಡಿ ಹೊರಗಡೆ ಹೋಗಿದ್ದಾರೆ, ಓಡೋಡಿ ಹೊರಗಡೆ ಬಂದಿದ್ದಾರೆ. ಹಳೆ ಮನೆ ಅದು. ಮನೆಯಲ್ಲಿರುವಂಥ ಎಲ್ಲ ವಸ್ತುಗಳು ಹಾಳಾಗಿರುವಂಥದ್ದು. ಅದನ್ನು ರಿಪೇರಿ ಮಾಡಿಸ್ಬೇಕು. ಇನ್ನು ಇಡೀ ರಾತ್ರಿ ನಿದ್ದೆ ಇಲ್ಲ, ಮನೆ ಸೋರ್ತಾ ಇರುವಂಥದ್ದು. ಇದೆಲ್ಲ ಸಮಸ್ಯೆ ಆಗ್ತಾ ಇದೆ chikmagalur ಭಾಗದಲ್ಲಿ. ಇನ್ನು ಮಳೆಯಿಂದ ಮಲೆನಾಡಿನಲ್ಲಿ ಒಂದು ಕಡೆ ಅನಾಹುತ ಆಗ್ತಾ ಇದ್ರೆ, ಮತ್ತೊಂದು ಕಡೆ ನೋಡೋದಕ್ಕೆ ರಮಣೀಯ ದೃಶ್ಯ. ಆ ಫಾಲ್ಸ್ ಯಾವ ರೀತಿಯಾಗಿದೆ ನೋಡಿ, ಮಳೆಯಲ್ಲಿ ಮೈದುಂಬಿ ಹರಿತಾ ಇರುವಂಥ ಫಾಲ್ಸ್ಗಳು. ಹೆಬ್ಬೆ ಫಾಲ್ಸ್ ಇದು. ಕಾಫಿನಾಡಲ್ಲಿ ಮಳೆಯ ಅಬ್ಬರ ನಿರಂತರವಾಗಿ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ಹೆಬ್ಬೆ ಫಾಲ್ಸು ನೋಡೋದಕ್ಕೆ ಒಂಥರ ಚಂದ ಇದೆ. ಬಟ್ ಈ ಟೈಮಲ್ಲಿ ಪ್ರವಾಸಿಗರು ಯಾರೆಲ್ಲ ಇದ್ದಿರಲ್ಲ, ಹೋಗೋಕೆ ಹೋಗಬೇಡಿ. ಅವಾಂತರ ಇದೆ, ಸಮಸ್ಯೆ ಇದೆ, ನಿರ್ಬಂಧ ಇರುತ್ತೆ ಈ ಟೈಮಲ್ಲಿ. ಹಿಂಗೆ ನಾವು ಟಿವಿಲಿ ತೋರಿಸ್ತೀವಿ, ಹಂಗೆ ನೋಡ್ಕೊಂಡಿರಿ ಸುಮ್ಮನೆ. ಯಾವ ರೀತಿಯಾಗಿದೆ ನೋಡಿ ಆ ದೃಶ್ಯಾವಳಿಯನ್ನು ನೋಡೋದಕ್ಕೆ ಒಂಥರ ಚಂದ, ರಮಣೀಯ ದೃಶ್ಯಾವಳಿ. ಪ್ರವಾಸಿಗರನ್ನ ಕೈ ಬೀಸಿ ಕರೀತಾ ಇರುವಂಥ ಸ್ಥಳ ಅದು. ಆದರೆ ಈ ಟೈಮಲ್ಲಿ ಬೇಡ, ಇನ್ನು ಒಂದು 10-15 ದಿನ ಹೋಗಲಿ, ಆಮೇಲೆ ಯಾರೆಲ್ಲ ಪ್ರವಾಸಿಗರು ಇದ್ದೀರಲ್ಲ ಆಮೇಲೆ ನೋಡ್ಬೋದು. ಬಟ್ ಒಂದು ಕಡೆ ಈ ರೀತಿಯ ಖುಷಿಯ ವಿಚಾರ ನೋಡೋದಕ್ಕೆ ಒಂಥರ ಸೌಂದರ್ಯ ಯಾವ ರೀತಿಯಾಗಿದೆ ನೋಡಿ ಅದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51.
GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.